ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಬಿರಿಯಾನಿ ರೆಸಿಪಿನ ಮಾಡಿ ತಿಳಿಸೋಣ ಅಂತೇಳಿ. ಬಿರಿಯಾನಿಗೆ ನಾವು ಜನರಲ್ ಆಗಿ ಊಟದ ಅಕ್ಕಿ ಆಗ್ಬೋದು ಅಥವಾ ಬಾಸುಮತಿ ಅಕ್ಕಿ ಆಗ್ಬೋದು ಉಪಯೋಗಿಸಿ ತಯಾರು ಮಾಡ್ತೀವಿ. ಆದರೆ ಇವತ್ತಿನ ಈ ಬಿರಿಯಾನಿನ ಗೋಧಿ ನುಚ್ಚನ್ನು ಉಪಯೋಗಿಸಿ ರುಚಿಕರವಾಗಿ ಹಾಗೆ ಬಹಳ ಆರೋಗ್ಯಕರವಾಗಿ ತಯಾರು ಮಾಡ್ತಕ್ಕಂಥ ವಿಧಾನನ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಿದ್ರೆ ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಈ ರೀತಿಯಾದಂಥ ಗೋಧಿ ನುಚ್ಚಿನ ಬಿರಿಯಾನಿ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಯಾವ ರೀತಿ ಮಾಡೋದು ಅಂತ ನೀವು ಸಹ ಕಲಿಬೋದು, ತಿಳಿಬೋದು. ಹಾಗಿರೋ ಬನ್ನಿ ಬಿರಿಯಾನಿ ಮಾಡೋದಕ್ಕೆ ಶುರು ಮಾಡೋಣ. ಗೋಧಿ ನುಚ್ಚಿನ ಬಿರಿಯಾನಿ ಮಾಡೋದಕ್ಕೋಸ್ಕರ ಮೊದಲಿಗೆ ಗೋಧಿ ನುಚ್ಚನ್ನು ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡಿಕೊಂಡು, ಈಗ ಬಿಸಿಯಾದಂಥ ಬಾಣಲಿಗೆ ಒಂದು ಕಪ್ ಅಳತೆಯ ಗೋಧಿ ನುಚ್ಚನ್ನು ಹಾಕಿ, ಗೋಧಿ ನುಚ್ಚನ್ನು ಹೇಗಿದ್ರೂ ಹುರಿತೀವಲ್ವ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪದಲ್ಲಿ ಗೋಧಿ ನುಚ್ಚನ್ನು ಹುರ್ಕೊಂಡ್ರೆ ರುಚಿ ಮಾತ್ರ ಅಮೋಘವಾಗಿರುತ್ತೆ. ಈ ರೀತಿಯಾಗಿ ತುಪ್ಪನ ಹಾಕಿದ ನಂತರ ಲೋ ಟು ಮೀಡಿಯಂ ಫ್ಲೇಮ್, ಅಂದರೆ ಕಡಿಮೆ ಉರಿನಲ್ಲಿ ನಾಲ್ಕರಿಂದ ಐದು ನಿಮಿಷ ಗೋಧಿ ನುಚ್ಚನ್ನು ಚೆನ್ನಾಗಿ ಹುರಿಬೇಕು. ಈ ರೀತಿ ಗೋಧಿ ನುಚ್ಚಲ್ಲಿ ಬಿರಿಯಾನಿ ಅಥವಾ ಯಾವುದೇ ಒಂದು ಅಡುಗೆ ಪದಾರ್ಥನ ಮಾಡಿ ತಿನ್ನೋದ್ರಿಂದ ಖಂಡಿತ ಆರೋಗ್ಯಕ್ಕೆ ಬಹಳ ಉತ್ತಮ ಅಂತಲೇ ಹೇಳ್ತೀನಿ. ತಾವು ಸಹ ಯಾವಾಗಲೂ ಅಕ್ಕಿನಲ್ಲಿ ಅಂದರೆ ಅನ್ನದಲ್ಲಿ ಬಿರಿಯಾನಿನ ಮಾಡ್ತಾ ಇರ್ತೀರ, ಬಟ್ ಈ ರೀತಿಯಾದಂಥ ಗೋಧಿ ನುಚ್ಚಿಂದ ಒಮ್ಮೆ ಬಿರಿಯಾನಿ ಮಾಡಿ ನೋಡಿ, ಖಂಡಿತ ಡಿಫ್ರೆಂಟ್ ಆದಂಥ ರುಚಿನ ಪಡಿಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಈ ಒಂದು ಗೋಧಿ ನುಚ್ಚನ್ನೆಲ್ಲ ಬಹಳ ಚೆನ್ನಾಗಿ ಹುರಿದಾಯಿತು. ಈ ರೀತಿಯಾಗಿ ನಾಲ್ಕೈದು ನಿಮಿಷ ಗೋಧಿ ನುಚ್ಚನ್ನು ಹುರಿದಾದ ನಂತರ ಒಳ್ಳೆ ಅರೋಮ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಗೋಧಿ ನುಚ್ಚನ್ನು ಹುರಿದಾದ ನಂತರ ಈಗ ಇಲ್ಲಿ ಬಿರಿಯಾನಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಬಿಸಿಯಾದಂಥ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಹಾಗೆ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಬಿಸಿ ಮಾಡಿ ತುಪ್ಪನ ಕರಗಿಸ್ಕೋಬೇಕಾಗತ್ತೆ. ಈ ರೀತಿ ತುಪ್ಪನೂ ಕರಗಿ ಎಣ್ಣೆ ಜೊತೆ ಬೆರೆತಾದ ನಂತರ ಮಸಾಲ ಪದಾರ್ಥಗಳಾದಂಥ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಕಾಳು, ಕಸೂರಿ ಮೇಥಿ ಹಾಗೆ ಕಲ್ಲುವು ಜೊತೆಗೆ ಸ್ಟಾರ್ ಮಸಾಲ ಹೂವನ್ನು ಹಾಕಿ ಮೂವತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೋಬೇಕು. ಈ ಎಲ್ಲ ಪದಾರ್ಥಗಳ ಲಿಸ್ಟನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾಕೆಂದರೆ ಈ ಒಂದು ಬಿರಿಯಾನಿ ಮಾಡೋದಕ್ಕೆ ನಿಮಗೆ ಒಟ್ಟಾರೆಯಾಗಿ ಬೇಕಾಗಿರತಕ್ಕಂಥ ಪದಾರ್ಥಗಳಂದರೆ ಇಪ್ಪತ್ತ ಆರು ಐಟಮ್ ಬೇಕು. ಅದರಲ್ಲೂ ನೀವು ನೀರನ್ನು ಸಹ ಲೆಕ್ಕ ಹಾಕ್ಕೊಂಡ್ರೆ ಇಪ್ಪತ್ತೇಳು ಐಟಮ್ ಬೇಕಾಗುತ್ತೆ. ಎಲ್ಲ ಮಸಾಲ ಪದಾರ್ಥನ ಮೂವತ್ತು ಸೆಕೆಂಡು ಫ್ರೈ ಮಾಡಿದ ನಂತರ ಎರಡು ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಸೀಳಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಈ ರೀತಿ ಭಾಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ನಾಲ್ಕರಿಂದ ಐದು ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಸರಿಸುಮಾರು ನಾಲ್ಕೈದು ನಿಮಿಷ ಈರುಳ್ಳಿನ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಒಂದು ಹದಕ್ಕೆ ಈರುಳ್ಳಿನ ಫ್ರೈ ಮಾಡಿದ ನಂತರ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸರಿಸುಮಾರು ಮೂವತ್ತು ಸೆಕೆಂಡುಗಳ ಕಾಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಚೆನ್ನಾಗಿ ಬೆರೆಸಿ ಬಿಸಿ ಮಾಡಿದ ನಂತರ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಟೊಮೊಟೊ ಹಣ್ಣನ್ನು ಹಾಕಿ, ಟೊಮೊಟೊ ಹಣ್ಣು ಬಹಳ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಅಲ್ಲಿವರೆಗೂ, ಅಂದರೆ ಚೆನ್ನಾಗಿ ಬೆಂದು ಮೃದು ಆಗಬೇಕು ಅಲ್ಲಿವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಹಣ್ಣು ಚೆನ್ನಾಗಿ ಬೇಯೋದಕ್ಕೆ ನಾಲ್ಕರಿಂದ ಐದು ನಿಮಿಷ ಖಂಡಿತ ಬೇಕು. ಮೀಡಿಯಂ ಫ್ಲೇಮ್ನಲ್ಲೇ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತಿನ ನಂತರ ಟೊಮೊಟೊ ಹಣ್ಣು ಸಹ ಬಹಳ ಚೆನ್ನಾಗಿ ಫ್ರೈ ಆಗಿರ್ತಕ್ಕಂಥದ್ದು. ಈ ಒಂದು ಹದದವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಮಸಾಲ ಪುಡಿಗಳನ್ನ ಹಾಕ್ತಕ್ಕಂಥ ಸಮಯ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಜೊತೆಗೆ ಬಿರಿಯಾನಿ ಮಸಾಲ ಒಂದು ಟೀ ಸ್ಪೂನಷ್ಟು ಹಾಕಿ, ಇನ್ನು ಗರಂ ಮಸಾಲ ಅರ್ಧ ಟೀ ಸ್ಪೂನಷ್ಟು, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಿ. ಈಗ ಎಲ್ಲ ಮಸಾಲ ಪುಡಿಗಳು ಚೆನ್ನಾಗಿ ಬೆರೆತು ಸ್ವಲ್ಪ ಬಿಸಿ ಆಗಬೇಕು. ಯಾಕೆಂದರೆ ಮಸಾಲ ಪುಡಿಗಳಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಈ ಒಂದು ಮಸಾಲ ಪುಡಿನೆಲ್ಲ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಸರನ್ನು ಮಿಕ್ಸ್ ಮಾಡಿದ ನಂತರ ಈಗ ಇದು ಒಂದು ವೆಜ್ ಬಿರಿಯಾನಿ ಆಗಿರೋದ್ರಿಂದ ನಮಗೆ ಬೇಕಾದಂಥ ಬಗೆ ಬಗೆಯಾದಂಥ ತರಕಾರಿನ ಬಳಸ್ಬೋದು. ನಾವಿಲ್ಲಿ ನಾಲ್ಕು ಬಗೆಯಾದಂಥ ತರಕಾರಿನ ಬಳಸ್ತಾ ಇರ್ತಕ್ಕಂಥದ್ದು. ಅದರ ಪ್ರಕಾರವಾಗಿ ಎಂಟರಿಂದ ಹತ್ತು ಹುರುಳಿಕಾಯನ್ನು ಈ ಒಂದು ಸೈಜಲ್ಲಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಒಂದು ನೌಕೋಲು, ಜೊತೆಗೆ ಒಂದು ಕ್ಯಾರೆಟನ್ನು ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ನೀಟಾಗಿ ಸಿಪ್ಪೆ ತೆಗೆದಂಥ ಜೊತೆಗೆ ಈ ಒಂದು ಸೈಜಲ್ಲಿ ಕಟ್ ಮಾಡಿದಂಥ ಒಂದು ಆಲೂಗೆಡ್ಡೆನ ಹಾಕಿ ಈ ಎಲ್ಲ ತರಕಾರಿಗಳನ್ನೂ ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಒಂದು ನಿಮಿಷಗಳ ಕಾಲ ಈ ತರಕಾರಿನೆಲ್ಲ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ.
ಈ ರೀತಿಯಾಗಿ ತರಕಾರಿಗಳನ್ನು ಒಂದು ನಿಮಿಷ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಿದ ನಂತರ ಈಗ ನಾವಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಒಂದು ಕಪ್ ನೀರನ್ನು ಹಾಕಿ ತದನಂತರ ಮುಕ್ಕಾಲು ಕಪ್ ಅಳತೆಯ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ಈ ಒಂದು ನೀರಿನ ಅಳತೆ ಇದೆಯಲ್ಲ, ಒಂದು ಕಪ್ಪಷ್ಟು ಗೋಧಿ ನುಚ್ಚನ್ನು ತಗೊಂಡಾಗ ಈ ನೀರಿನ ಅಳತೆ ಹಾಕಬೇಕು. ನೀವು ಎಷ್ಟು ಗೋಧಿ ನುಚ್ಚನ್ನು ತೊಗೊಳ್ತೀರೋ ಅದರ ಪ್ರಕಾರವಾಗಿ ನೀರನ್ನು ಮಿಕ್ಕೆಲ್ಲ ಪದಾರ್ಥಗಳನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಈಗೊಮ್ಮೆ ಚೆನ್ನಾಗಿ ನೀರು ಹಾಗೆ ಮಿಕ್ಕೆಲ್ಲ ಪದಾರ್ಥಗಳು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮೊದಲೇ ನಾವು ತುಪ್ಪನ ಹಾಕಿ ಹುರಿದಂಥ ಒಂದು ಕಪ್ ಅಳತೆಯ ಗೋಧಿ ನುಚ್ಚನ್ನು ಕುಕ್ಕರ್ಗೆ ಹಾಕೋಬೇಕಾಗತ್ತೆ. ಈ ರೀತಿ ಗೋಧಿ ನುಚ್ಚನ್ನು ಹಾಕಿದ ನಂತರ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿ, ಪುದೀನ ಸೊಪ್ಪು ಜೊತೆಗೇ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಈಗ ಗೋಧಿ ನುಚ್ಚು ಹಾಗೆ ಪುದೀನ ಕೊತ್ತಂಬರಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಬೇಕಾಗತ್ತೆ. ನನ್ನ ಪ್ರಕಾರವಾಗಿ ಈ ಒಂದು ಗೋಧಿ ನುಚ್ಚಿನ ಬಿರಿಯಾನಿಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಕುಕ್ಕರ್ಗೆ ಹಾಕಾಯಿತು. ಹಾಗೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ಕೊಂಡ್ರು ಸಾಕು. ಬಿಸಿ ಬಿಸಿಯಾಗಿ ಗೋಧಿ ನುಚ್ಚಿನ ಬಿರಿಯಾನಿ ಒಳ್ಳೆ ಅರೋಮದ ಜೊತೆ ಒಳ್ಳೆ ರುಚಿನಲ್ಲಿ ಸೂಪರಾಗಿ ಸಿದ್ಧವಾಗುತ್ತೆ. ಈಗಿಲ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಕುಕ್ಕರ್ ತಣ್ಣಗಾದ್ಮೇಲೆ ನೋಡೋಣ ಯಾವ ರೀತಿಯಾಗಿ ಗೋಧಿ ನುಚ್ಚಿನ ಬಿರಿಯಾನಿ ಸಿದ್ಧವಾಗಿರುತ್ತೆ ಅಂತ. ಸ್ವಲ್ಪ ಹೊತ್ತಿನ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರು ತಣ್ಣಗಾಗಿದೆ. ಹಾಗೆ ಬಿಸಿ ಬಿಸಿಯಾಗಿ ಗೋಧಿ ನುಚ್ಚಿನ ಬಿರಿಯಾನಿ ಸಿದ್ಧವಾಗಿದೆ. ಒಳ್ಳೆ ಅರೋಮ ಬರ್ತಾ ಇದೆ ವೀಕ್ಷಕರೇ. ಬಿಸಿನಲ್ಲೇ ತಿನ್ನೋದ್ರಿಂದ ಇದು ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ. ತಮಗೆ ಗೋಧಿ ನುಚ್ಚಿಂದ ಮಾಡ್ತಕ್ಕಂಥ ರೆಸಿಪಿಗಳು ಏನನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚೆನ್ನಾಗಿ ಬೆಂದು ತರಕಾರಿ ಹಾಗೆ ಮಸಾಲೆ ಪದಾರ್ಥಗಳೆಲ್ಲ ಮೇಲೆ ತೇಲ್ ಬಂದಿರೋದ್ರಿಂದ ಬಿಸಿನಲ್ಲೇ ಒಮ್ಮೆ ಚೆನ್ನಾಗಿ ಬೆರೆಸ್ಕೋಬೇಕು. ನೋಡ್ತಾ ಇದ್ರಲ್ಲ, ಹೆಚ್ಚು ನೀರಿನ ಅಂಶ ಇಲ್ಲ, ಮುದ್ದೆ ಆಗಿಲ್ಲ. ಕರೆಕ್ಟಾದ ವಿಧದಲ್ಲಿ ಕರೆಕ್ಟಾದ ಹದದಲ್ಲಿ ಸೂಪರಾಗಿ ಸಿದ್ಧವಾಗಿದೆ ಗೋಧಿ ನುಚ್ಚಿನ ಬಿರಿಯಾನಿ. ಖಂಡಿತ ಬಾಯಿಗೆ ರುಚಿಕರ, ದೇಹಕ್ಕೆ ಆರೋಗ್ಯಕರವಾಗಿರ್ತಕ್ಕಂಥ ಈ ಗೋಧಿ ನುಚ್ಚಿನ ಬಿರಿಯಾನಿನ ಒಮ್ಮೆ ನೀವು ಮಾಡಿ ನೋಡಿ. ದೊಡ್ಡೋರಿರ್ಬೋದು, ಚಿಕ್ಕೋರಿರ್ಬೋದು, ಮನೆ ಮಂದಿ ಎಲ್ಲ ಬಹಳ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂಥ ಗೋಧಿ ನುಚ್ಚಿನ ಬಿರಿಯಾನಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋ ನಾವು ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.